Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ತುಂಬಾ ಮುಖ್ಯ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಸೊ ಫ್ಯಾಷನ್ ಸ್ಯಾರೀಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ದಯವಿಟ್ಟು ಹೋಗಿ ಆ ಪೇಜನ್ನು ಚೆಕ್ ಮಾಡಿ. ಸೊ ಅಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲಿ, ಕೈಗೆಟುಕೋ ಬೆಲೆಯಲ್ಲಿ ಅಂತಲೇ ಹೇಳ್ಬೋದು, ಕಡಿಮೆ ಬೆಲೆಯಲ್ಲಿ ಎಲ್ಲ ಪೇಜ್ಗಳನ್ನು ನೀವು ಚೆಕ್ ಮಾಡ್ಕೊಬಂದರೆ ಸೊ ಕಡಿಮೆ ಬೆಲೆಯಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಸ್ಯಾರಿಗಳು ಸಿಗ್ತಾ ಇದೆ. ಸೊ ನಿಮ್ಗೆ ಇಷ್ಟವಾಗುವಂಥ ಸ್ಯಾರಿಗಳನ್ನು ಪರ್ಚೇಸ್ ಮಾಡಿ, ಬೈ ಮಾಡಿ ಅಂತ ಕೂಡ ಈ ಮೂಲಕ ಕೇಳ್ಕೊತೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ನಿಮ್ಗೆ ಇಷ್ಟ ಇದ್ದರೆ ಸ್ಯಾರಿಗಳನ್ನು ಬೈ ಮಾಡಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದರೆ, ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣ ಯಾವಾಗ ಎಕ್ಸಾಕ್ಟ್ ಆಗಿ ಬರುತ್ತೆ ಅದನ್ನೊಂದು ಕನ್ಫರ್ಮೇಷನ್ ಕೊಡ್ತೀನಿ. ಸೊ ಕೆಲವೊಂದಿಷ್ಟು ಕಮೆಂಟ್ಗಳಿಗೆ ಕ್ಲಾರಿಟಿಯನ್ನು ಕೊಡಬೇಕು ನಾನು ಫಸ್ಟ್ ಆಫ್ ಆಲ್, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ವಿಡಿಯೋ ಮಾಡ್ತಾ ಇರೋದು ಅದಕ್ಕೇನೆ. ಸೊ ಇಂತಹ ಜನರಿಗೆ ಎಷ್ಟಂತ ಉಗಿದ್ರೂ ಕೂಡ ಇಲ್ಲ, ತುಪಕ್ಕಂತ ಉಗಿದ್ರೂ ಕೂಡ ಇಲ್ಲ, ಅವ್ರಿಗೆ ಬುದ್ಧಿನೇ ಬರಲ್ವೇನೋ ಅನ್ನೋದು ನನಗೊಂದು ವಿಚಾರ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನೊಂದು ವಿಚಾರವನ್ನ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇವತ್ತು ನಿಮ್ಮಲ್ಲಿ ಚಿಕನ್ ಸಾಂಬಾರ್ ಮಾಡಿದ್ದೀರಂದ್ರೆ ನೀವು ನಾಳೆ ನಿಮ್ಮಲ್ಲಿ ಚಿಕನ್ ಸಾಂಬಾರ್ ತಿಂದೇ ಇರ್ತೀರಾ, ಅಥವಾ ಬೇಳೆ ಸಾಂಬಾರ್ ಮಾಡಿದ್ದೀರಂದ್ರೆ ನೀವು ಬೇಳೆ ಸಾರು ಮಾಡದೇ ಇರ್ತೀರಾ. ಸೊ ಅವ್ರ ಮನೇಲಿ ಬೇಳೆ ಸಾಂಬಾರ್ ಮಾಡಿದ್ದಾರೆ, ನಾವು ಕೂಡ ಬೇಳೆ ಸಾಂಬಾರ್ ಮಾಡಬಾರ್ದಾ, ಅಥವಾ ಅವರೊಂದು ಡ್ರೆಸ್ ತಗೊಂಡಿದ್ದಾರೆ, ನಾನು ಡ್ರೆಸ್ ತಗೋಬಾರ್ದಾ? ಸೊ ಈ ತರ ನಿಮಗೆ ಮೈಂಡ್ ಸೆಟ್ ಇದೆಯಾ? ಅಥವಾ ನೀವು ಬಟ್ಟೆನೇ ತಗೊಳಲ್ವಾ, ಅಥವಾ ಊಟನೇ ಬಿಟ್ಬಿಡ್ತೀರಾ? ಅವ್ರ ಮನೇಲೂ ಅನ್ನನೇ ತಿಂತಿರೋದು, ನೀವು ಅನ್ನನೇ ತಾನೇ ಊಟ ಮಾಡ್ತಾ ಇರೋದು, ಅಥವಾ ಊಟ ಮಾಡದೆ ಬಿಟ್ಬಿಡ್ತೀರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಒಂದ್ 2-3 ಜನ ಕಮೆಂಟ್ ಮಾಡಿದ್ದೀರಾ. ಸೊ ನೀವು ಬೇರೆಯವ್ರ ವಿಡಿಯೋ ನೋಡ್ಕೊಂಡು ಮಾಡ್ತೀರಾ, ಸೊ ಅಥವಾ ಬೇರೆಯವ್ರ ವಿಡಿಯೋ ನೋಡ್ಕೊಂಡು ನೀವು ಮಾಡ್ತೀರಾ, ಈ ಥರ ಕಮೆಂಟ್ಗಳನ್ನ ಫಸ್ಟ್ ಬಿಟ್ಟಾಕಿ. ನಿಮಗೆ ಥೂ ಅಂತ ಉಗ್ದ್ರೂ ಕೂಡ ಮಾನ ಮರ್ಯಾದೆ ಏನು ಇಲ್ವೇನೋ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯೂಟ್ಯೂಬ್ ಅನ್ನೋದು ಒಂದು ಪ್ಲಾಟ್ಫಾರಮ್, ಯಾರು ಬೇಕಾದ್ರೂ ವಿಡಿಯೋ ಮಾಡ್ಬೋದು. ನೀನು ಕೂಡ ವಿಡಿಯೋ ಮಾಡ್ಬೋದು, ನಾನು ಕೂಡ ವಿಡಿಯೋ ಮಾಡ್ಬೋದು, ಮತ್ತೊಬ್ರು ಕೂಡ ವಿಡಿಯೋ ಮಾಡ್ಬೋದು. ಎಲ್ಲರಿಗೂ ಕೂಡ ರೈಟ್ಸ್ ಇದೆ ವಿಡಿಯೋ ಮಾಡೋಕ್ಕೆ. ಸೊ ಅಥವಾ ನಾನು ಮಾತ್ರ ವಿಡಿಯೋ ಮಾಡಬೇಕು, ನೀನು ವಿಡಿಯೋ ಮಾಡಬಾರ್ದು, ಅಥವಾ ನೀನು ಮಾತ್ರ ವಿಡಿಯೋ ಮಾಡಬೇಕು, ನಾನು ವಿಡಿಯೋ ಮಾಡಬಾರ್ದು ಅಂತ ಎಲ್ಲೂ ಕೂಡ ರೂಲ್ಸ್ ಇಲ್ಲ. ಯೂಟ್ಯೂಬಿಂದ ಕೂಡ ಅದು ಯಾವುದೇ ರೀತಿ ಗೈಡ್ಲೈನ್ಸ್ ಇಲ್ಲ. ಸೊ ನನಗೇನು ಇಷ್ಟ ಇರುತ್ತೋ ನಾನು ಅದನ್ನು ವಿಡಿಯೋ ಮಾಡ್ಬೋದು, ಒಬ್ರಿಗೇನು ಇಷ್ಟ ಇರುತ್ತೋ ಅದನ್ನು ವಿಡಿಯೋ ಮಾಡ್ಬೋದು. ಒಬ್ರು ವ್ಲಾಗ್ಸ್ ಮಾಡ್ತಾರೆ, ಒಬ್ರು ಟೆಕ್ನಿಕ್ ಚಾನಲ್ ಮಾಡ್ತಾರೆ, ಒಬ್ರು ಅವರವರ ಟ್ಯಾಲೆಂಟ್ಗಳನ್ನ ಗುರುತಿಸ್ಕೊಂತ ಹೋಗ್ತಾರೆ. ಸೊ ಒಬ್ರು ಕಮೆಂಟ್ ಮಾಡಿದ್ರು, ಸೊ ನೀವು ಅವ್ರ ವಿಡಿಯೋನ ಕಾಪಿ ಮಾಡ್ತೀರಾ, ಇವ್ರ ವಿಡಿಯೋನ ಕಾಪಿ, ಯಾಕೆ ಗುರು ಬೇರೆಯವ್ರ ವಿಡಿಯೋನ ಕಾಪಿ ಮಾಡೋದು? ಗೃಹಲಕ್ಷ್ಮಿ ಅಂದ್ರೆ ನಿನಗೂ ಹಣ ಬರುತ್ತೆ, ನನಗೂ ಹಣ ಬರುತ್ತೆ. ಸೊ ನನಗೆ ಯಾವಾಗ ಇನ್ಫಾರ್ಮೇಶನ್, ನಾನೊಂದು ಇನ್ಫಾರ್ಮೇಶನ್ ಕೊಡೋರಾಗಿ, ಇನ್ಫ್ಲುಯೆನ್ಸರ್ ಆಗಿ ನನಗೆ ಯಾವಾಗ ಅದ್ರ ಬಗ್ಗೆ ಅಪ್ಡೇಟ್ ನನಗೂ ಬಂದಿರುತ್ತೆ, ಸೊ ಬೇರೆಯವ್ರಿಗೂ ಬಂದಿರುತ್ತೆ. ಅವರು ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ, ನಾನು ಅಪ್ಡೇಟ್ ಕೊಡ್ತೀನಿ. ನಾನು ವಿಡಿಯೋ ಮಾಡಬಾರ್ದು ಅಂತ ಎಲ್ಲೂ ರೂಲ್ಸ್ ಇಲ್ಲ.
ನಿನಗೆ ನೋಡೋಕ್ಕೆ ಕಣ್ಣು ಇಲ್ಲ ಅಂದರೆ ನನ್ನ ಚಾನಲ್ನ ನೋಡಬೇಡ. ನಿನಗೆ ಮಾನ ಮರ್ಯಾದೆ ಅಂತ ಇದ್ದರೆ ನೀನು ನನ್ನ ಚಾನಲ್ನ ಯಾಕೆ ನೋಡ್ತೀಯಾ, ಕಮೆಂಟ್ ಯಾಕೆ ಪಾಸ್ ಮಾಡ್ತೀಯಾ? ನಿನಗೆ ಯಾರು ತುಪುಕ್ಕಂತ ಉಗಿಯೋರು ಇಲ್ಲ ಅನ್ಸತ್ತೆ. ನಿಮ್ಮ ಅಪ್ಪ ಅಮ್ಮಂಗೆ ಹೇಳು, ನಿಮ್ಗೆ ಹೇಳು, ನಿಮ್ಮ ಅಕ್ಕ ತಂಗಿಯರಿಗೆ ಹೇಳು. ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ ಬಂದ್ಬಿಟ್ಕೊಂಡು ಸೊ ನೀನು ಕಮೆಂಟ್ ಮಾಡಿದ್ಯಾ, ಅವ್ರು ನೋಡ್ಕೊಂಡು ಕಮೆಂಟ್ ಮಾಡಿದೆ, ಅವ್ರು ವಿಡಿಯೋ ಮಾಡಿದ್ದಾರೆ, ಅದಕ್ಕೆ ನೀನು ವಿಡಿಯೋ ಮಾಡಿ, ನನಗೇನು ಮಾನ ಮರ್ಯಾದೆ ಇಲ್ವಾ? ಸೊ ನನ್ನ ಇಷ್ಟ ಗುರು, ನಾನು ಕಮೆಂಟ್ ಮಾಡ್ತೀನಿ, ವಿಡಿಯೋ ನೋಡ್ತೀನಿ, ನಿನಗೆ ನನ್ನ ಚಾನಲ್ ಬಂದು ನೋಡು ಅಂತ ಯಾರು ಹೇಳಿದಾರ? ಸೊ ಒಬ್ಬರು ನಾನು ಮಾಡಿದ್ದನ್ನ ಅವರು ಮಾಡ್ಬೋದು, ಅವ್ರು ಮಾಡಿದ್ದನ್ನ ನಾನು ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ರೂಲ್ಸ್ ಇಲ್ಲ. ನಾನು ಅವ್ರ ವಿಡಿಯೋನ ಅಥವಾ ಬೇರೆ ಎಷ್ಟೋ ಜನಗಳು ಸರ್ಗಳಾಗಿರ್ಬೋದು, ಮೇಡಮ್ಗಳಾಗಿರ್ಬೋದು, ಎಷ್ಟೋ ಜನ ವಿಡಿಯೋನ ಮಾಡಿರ್ತಾರೆ. ಸೊ ಅವ್ರ ವಿಡಿಯೋನ ತೆಗೆದು ನಾನು ಅದನ್ನೇ ಕಾಪಿ ಪೇಸ್ಟ್ ಮಾಡಿದ್ರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ ತಪ್ಪು, ಜೊತೆಗೆ ಅವ್ರು ಹೇಳೋಂಥದ್ದು ತಪ್ಪು, ಅವರು ನನಗೆ ಆ್ಯಕ್ಷನ್ನ ತಗೊಳ್ಳೋಂಥ ರೂಲ್ಸ್ ಇರುತ್ತೆ. ಅಥವಾ ನನ್ನ ವಿಡಿಯೋನ ಅವ್ರು ಕಾಪಿ ಮಾಡಾಕಿದ್ರೆ ಅದಕ್ಕೂ ಕೂಡ ರೂಲ್ಸ್ ಇರುತ್ತೆ. ಸೊ ನಾನು ಯಾವುದೇ ರೀತಿಯಾಗಿ ಆ ಥರ ತಪ್ಪುಗಳನ್ನ ಮಾಡ್ತಿಲ್ಲ. ನನ್ನ ರೀತಿ ಯೂಟ್ಯೂಬ್ ಚಾನಲ್ಗಳನ್ನ ಮಾಡೋರು ಸಾವಿರ ಜನ ಇದ್ದಾರೆ, ಸಾವಿರ ಅಲ್ಲ ಕೋಟ್ಯಾಂತರ ಜನ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ರೀತಿಯಲ್ಲಿ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತಾರೆ. ಸೊ ನೀನು ಇದನ್ನ ವಿಡಿಯೋ ಮಾಡಬಾರ್ದು ಅಥವಾ ಅವರು ಇದನ್ನ ವಿಡಿಯೋ ಮಾಡಬಾರ್ದು ಅನ್ನೋದು ತಪ್ಪು. ನಿನ್ನ ಮೆಂಟಾಲಿಟಿ ಸರಿ ಇಲ್ಲ ಅಂದ್ರೆ ಬಿಟ್ಬಿಡು, ನಿಂಗೆ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಬೇಡ, ನೋಡ್ಬೇಡ. ನಾನು ಅಯ್ಯೋ ನನ್ನ ಚಾನಲ್ ನೋಡಪ್ಪ, ಬಂದು ನಾನು ಕಮೆಂಟ್ ಮಾಡಪ್ಪ ಅಂತ ನಾನು ನಿನ್ ಬೇಡ್ತಾ ಇದ್ದೀನಾ? ಖಂಡಿತ ಇಲ್ಲ. ಇನ್ನೊಂದು ವಿಚಾರ ಹೇಳ್ಬೇಕು, ನೀವು ಫೇಕ್ ವಿಡಿಯೋ ಹಾಕಿದ್ರೆ ಫೇಕ್ ಅಂತ ಹೇಗೆ ಅನ್ಕೊಂತೀಯಪ್ಪ? ಎಷ್ಟೋ ಸರಿ ಗೃಹಲಕ್ಷ್ಮಿ ಯೋಜನೆ ಬಂದಿರೋದನ್ನು ನಾನು ಮಾಡಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಅವಾಗ ನಿನ್ನ ಬಾಯಿ ಎಲ್ಲೋಗಿರುತ್ತೆ, ನಿನ್ನ ಬಾಯಿ ಅವಾಗ ಬಿದೋಗ್ಬಿಟ್ಟಿರುತ್ತಾ? ಗೃಹಲಕ್ಷ್ಮಿ ಯೋಜನೆ ಹಣ ತಗೊಳಕ್ ಬರುತ್ತೆ, ಅವಾಗ ನೀನು ಸರ್ಕಾರದಿಂದ ಕೊಟ್ಟಿರೋದನ್ನೇ ಥರ ನೀನು ತಗೊಂತಿದ್ದೆ. ಹಾಗೆ ನಾನು ಸರ್ಕಾರದಿಂದ ಬಂದಿರೋಂಥ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ನಿನ್ಗೆ ಇಷ್ಟ ಇಲ್ವಾ ಬಿಟ್ಬಿಡು, ತಗೋಬೇಡ. ಯಾಕೆ ತಗೊಂತಾ ಇದೆಯಾ? ನಾನು ಚಾನಲ್ ನೋಡು ಅಂತ ನಾನೇನು ನಿನ್ಗೆ ಬಂದು ಗೈಡ್ ಮಾಡ್ತಾ ಇದ್ದೀನಾ? ಅಥವಾ ನಾನು ನಿನಗೆ ಪರ್ಸ್ನಲ್ ಆಗಿ ಏನಾದ್ರು ಮೆಸೇಜ್ ಹಾಕ್ತಾ ಇದ್ದೀನಾ? ಇಲ್ಲ ತಾನೇ. ಯಾಕೆ ನಿನಗೆ ಅಂತ ಹೊಲ್ಸ್ ಬುದ್ಧಿ? ನಿನ್ ಕೊಚ್ಚೆ ಅಂತ ಗೊತ್ತು, ಕೊಚ್ಚೆಗೆ ನಾನು ರೆಸ್ಪಾನ್ಸ್ ಮಾಡಕ್ ನನಗೆ ಇಷ್ಟ ಇಲ್ಲ. ನಿನ್ನಂಥವ್ರಿಗೆ ಮೆಂಟಲ್ಗಳು ಅಂತ ಹೇಳಲ್ಲ, ನೀನು ಸೈಕೋನೂ ಅಲ್ಲ, ಅದಕ್ಕೂ ಲಾಯಕ್ಕಿಲ್ಲ ನೀನು. ಅದಕ್ಕೂ ಕಚಡ ಪದನ ನಿಂಗೆ ಉಪಯೋಗಿಸಕ್ ನಂಗೆ ಬರ್ತಾ ಇಲ್ಲ, ಅದಕ್ಕೂ ಕಚಡ ನೀನು. ಯಾಕಂದ್ರೆ ನಿನ್ನಂಥ ಥರ್ಡ್ ಕ್ಲಾಸ್ ಪೀಪಲ್ನ ನೋಡೇ ಇಲ್ಲ. ಯಾಕಂದ್ರೆ ನಿಂಗೆ ಇಷ್ಟ ಇಲ್ಲ ಅಂದ್ರೆ ನೋಡ್ಬೇಡ. ನನ್ನ ಚಾನಲ್ ಅಲ್ಲ, ಎಷ್ಟೋ ಜನರಿಗೆ ಇದೇ ಥರ ಕಮೆಂಟ್ ಮಾಡ್ತಾ ಇರ್ತೀರ ನೀವು. ಎಲ್ಲ ಚಾನಲವರು ಕೂಡ ಉಗಿತಾ ಇರ್ತಾರೆ ಅಂದರೆ ಫೇಕ್ ವಿಡಿಯೋ ಅಂತ. ಎಲ್ಲ ಬೇರೆ ಚಾನಲ್ಗೆ ಹೋಗ್ಬಿಟ್ಟು ನೀನು ಚೆನ್ನಾಗಿದೆ ವಿಡಿಯೋ ಅಥವಾ ನೈಸ್ ಏನೋ ಒಂದು ಹಾಕ್ತೀಯಾ, ಹೌದು ಸರ್ ಓಕೆ ಸರ್ ಅಂತ ಕಮೆಂಟ್ ಮಾಡ್ತೀಯಾ. ಇಲ್ಲಿ ಅದೇ ಇನ್ಫಾರ್ಮೇಷನ್ ಹೇಳಿದಾಗ ಓ ನೀವು ಫೇಕ್ ವಿಡಿಯೋ ಹಾಕಿದ್ರಿ ಅಂತ ಕಮೆಂಟ್ ಮಾಡಿದ್ರಿ. ಯಾಕೆ ನಿನಗೆ ಬಾಯಿ ಇಲ್ವಾ, ಬಾಯಿ ಬಿದ್ದೋಗಿದ್ಯಾ, ಬಂದು ನೋಡು ಅಂತ ನಾನು ನಿನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನ. ಸೊ ನನ್ನ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದಾರೆ ನನಗೆ ಗೊತ್ತು. ಸೊ ನನಗೆ ಸಪೋರ್ಟ್ ಮಾಡ್ತಾರೆ, ಸಾಧ್ಯವಾದಷ್ಟು ಇಷ್ಟು ದಿನ ತನಕ ನನಗೆ ಸಪೋರ್ಟ್ ಮಾಡಿದ್ದಾರೆ, ಇನ್ನು ಮುಂದೂ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನಿನ್ನಂಥ ಕಚಡ ಪೀಪಲ್ಗಳನ್ನ ಇಟ್ಕೊಂಡು ನನಗೆ ಆಗ್ಬೇಕಾದೇನಿಲ್ಲ. ಇಲ್ಲಿ ಯಾರು ಕಮೆಂಟ್ ಮಾಡ್ತಿದ್ದಾರೋ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಅಷ್ಟೊಂದು ಬೇಜಾರಾಗಿದೆ. ಬೇಜಾರಂತ ಇಲ್ಲ, ಇಂಥ ಕಚಡ ಜನನೂ ಇರ್ತಾರ ಪ್ರಪಂಚದಲ್ಲಿ. ಸೊ ಒಬ್ರು ಬೆಳೀತಾ ಇದ್ರೆ ಅದನ್ನ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿತಾ ಇರತ್ತೆ ಅವರಿಗೆ. ಅಯ್ಯೋ ನಾನು ಏನಂತ ಕಮೆಂಟ್ ಮಾಡಲಿ, ಕಮೆಂಟ್ ಬಾಕ್ಸ್ ಬಿಟ್ಟು ಇದೆಯಲ್ಲ ಒಂದು ಏನೋ ಒಂದು ಟೈಪ್ ಮಾಡಿಬಿಡೋಣ, ನನಗೆ ಟೈಪ್ ಮಾಡೋಕೆ ಬರುತ್ತಲ್ಲ ಅಂತ. ಅದೇ ಕಮೆಂಟ್ ಬಾಕ್ಸಿಗೆ ದುಡ್ಡು ಕೊಟ್ಟಾಗದೆ 10 ರೂಪಾಯಿ ಕಟ್ಟಾಗತ್ತೆ, 5 ರೂಪಾಯಿ ಕಟ್ಟಾಗತ್ತೆ ಅಂದ್ರೆ ನೀನು ಒಂದು ಕಮೆಂಟ್ ಮಾಡ್ತಾ ಇರಲಿಲ್ಲ. ಸೊ ನಿಂಗೆ ಕಮೆಂಟ್ ಮಾಡೋಕ್ಕೆ ಧೈರ್ಯ ಇರ್ತಿತ್ತಾ?
ನಿಜವಾಗ್ಲೂ ನೀನು ಕಮೆಂಟ್ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ನಿನಗೆ ಅಷ್ಟು ಮನುಷ್ಯತ್ವ ಅಥವಾ ಅಷ್ಟು ಮಾನ ಮರ್ಯಾದೆ ಇದ್ದರೆ ನನ್ನ ಚಾನಲ್ ನೋಡಬೇಡ, ನೋಡೋದನ್ನೇ ಬಿಟ್ಬಿಡು. ಯಾಕೆ ನೋಡಿದ್ಯಾ? ಸೊ ನೋಡಬೇಡ, ನಿಂಗೆ ನೋಡು ಅಂತ ನಾನು ನಿಂಗೆ ಪರ್ಸ್ನಲಾಗಿ ಮೆಸೇಜ್ ಹಾಕ್ತೀನ? ಇಲ್ಲ, ನೋಡ್ತಾ ಇರು. ಲಾಸ್ಟ್ ಟೈಮ್ ನಾನು ವಾರ್ನ್ ಮಾಡ್ತಾ ಇದ್ದೀನಿ, ನೀನು ಇದೇ ಥರ ಕಮೆಂಟ್ ಮಾಡಿದ್ರೆ ನನಗೆ ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನನಗೆ ಅದ್ರ ರೈಟ್ಸ್ ಕೂಡ ನನಗಿದೆ. ಸೊ ನಿನಗೆ ನನಗೆ 2 ನಿಮಿಷ ನಿನ್ನ ಕಮೆಂಟ್ನ ಹಿಂಗೆ ಬ್ಲಾಕ್ ಮಾಡ ಬಿಸಾಕೋದು, ನೀನು ನನ್ನ ಚಾನಲ್ನೇ ನೋಡಬಾರ್ದು ಅಂತ ನನಗಿದೆ. ಸೊ ನಾನು ಯಾದರೂ ಸುಮ್ಮನೆ ಇದ್ದೀನಿ ಅಂದರೆ ನಿನಗೆ ಮಾನ ಮರ್ಯಾದೆ ಇಲ್ಲ, ಅದಕ್ಕೆ ನಾನು ಕಮೆಂಟ್ ಮಾಡಿ ನೋಡ್ತೀಯ. ಇದು ಫೇಕ್ ವಿಡಿಯೋ, ಇದು ಏನು ಅಂತಂದರೆ ಅವನಿಗೆ ಕಾಪಿ ಮಾಡಿದ್ದಾರೆ, ಯಾಕೆ ಕಾಪಿ ಮಾಡೋಕ್ಕೆ ನನಗೆ ಮಾನ ಮರ್ಯಾದೆ ಇಲ್ವಾ? ಸೊ ನಾನು ಬೇರೆಯವ್ರ ಅಮೌಂಟ್ ನಾನು ತೊಗೊತಾ ಇದ್ದೀನಿ, ಅಥವಾ ನನ್ನ ಅಮೌಂಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದೀನಿ. ನಿನ್ನ ಮನೆ ಊಟ ಬಂದು ನಾನು ಮಾಡ್ತಾ ಇದ್ದೀನ, ಅಥವಾ ನಿಮ್ಮ ಮನೆಗೆ ಬಂದು ನಾನು ತಿನ್ಕೊಂಡು ಹೋದ್ರೆ ತಪ್ಪು, ಅಥವಾ ಇನ್ನೇನಾದ್ರು ಮಾಡ್ತಾ ಇದ್ದೀನಾ? ಇಲ್ಲ ತಾನೆ. ಮತ್ತೆ ಯಾಕೆ ಕಮೆಂಟ್ ಮಾಡ್ತಿದ್ಯಾ? ಬಿಟ್ಟಿ ಕಮೆಂಟ್ ಸಿಕ್ಕಿದೆ ಅಂತ ಒಂದಿಷ್ಟು ಕಮೆಂಟ್ ಮಾಡಿಬಿಡೋದು, ಫ್ರೀಯಾಗಿ ಕಮೆಂಟು, ಇದಕ್ಕೇನು ದುಡ್ಡು ಕಟ್ಟಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ನನಗೂ ಬೈಯಕ್ಕೆ ಬರುತ್ತೆ, ನನಗೂ ಕೋಪ ಅನ್ನೋದು ಬರುತ್ತೆ, ಅದಕ್ಕೆ ನಾನು ಇಷ್ಟು ರೈಸಾಗಿ ಮಾತಾಡ್ತೀನಿ, ಇನ್ನೂ ರೈಸಾಗಿ ಮಾತಾಡೋಕ್ಕೆ ಬರುತ್ತೆ. ಸೊ ಎಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋದು ನನಗೆ ನಮ್ಮ ಮನೆಯಿಂದ, ನನಗೆ ಫ್ಯಾಮಿಲಿಯಿಂದ ಕಲ್ತಿದ್ದೀನಿ. ನಿನ್ನ ಥರ ಓಪನ್ ಇದೆ, ಯಾರ್ದೋ ಕಮೆಂಟು ನಾನು ಫ್ರೀಯಾಗಿ ಸಿಕ್ಬಿಟ್ಟಿದ್ದೀನಿ, ಒಂದು ಕಮೆಂಟ್ ಮಾಡಿಬಿಡೋಣ, ಗೀಚ್ ಬಿಡೋಣ ಅಂದರೆ ಅದಕ್ಕೆ ಮನುಷ್ಯತ್ವನಲ್ಲ. ನಿಮ್ಮಂಥವ್ರು ಇದ್ದೇ ಇರ್ತಾರೆ, ಕೊಚ್ಚೆಗಳು ನೀವು, ಕೊಚ್ಚೆಗೂ ಲಾಲಾಯಕು ನೀವು ಅಂತ ಹೊಲಸು ಜನಗಳು ಅಂತಾನೆ ಹೇಳ್ಬೋದು. ಸೊ ನನಗೂ ಕೋಪ ಬರುತ್ತೆ. ಸೊ ಯಾರು ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಯಾರು ಈ ಥರ ಕಮೆಂಟ್ ಮಾಡ್ತಾ ಇರ್ತಾರೋ, ನಿಮ್ಮ ಸುತ್ತಮುತ್ತ ಈ ಥರ ಜನ ಇದ್ದೇ ಇರ್ತಾರೆ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ಅವ್ರು ಹೆಂಗ್ ತುಳಿಯೋದಪ್ಪ, ಏನ್ ಮಾಡೋದಪ್ಪ? ಯಾರು ಯಾರು ನಿಮ್ಮಲ್ಲೂ ತಿನ್ನೋದು ಅನ್ನನೇ, ಬೇರೆಯವ್ರ ಮನೇಲೂ ತಿನ್ನೋದು ಅನ್ನನೇ, ಎಲ್ಲರೂ ದುಡಿಯೋದು ಹೊಟ್ಟೆಗೋಸ್ಕರನೇ, ಆಯ್ತಾ? ಅದನ್ನ ಬಿಟ್ಟು ನೀನ್ ಬಟ್ಟೆ ಬಿಟ್ಟು ಬೇರೆ ಬೇರೆ ಏನೇನೋ ತಗೋಬೋದು, ಅದು ನಿನ್ನ ಇಚ್ಛೆ. ಆದ್ರೆ ನೀನ್ ಊಟ ತಿನ್ನೋದು ಹೊಟ್ಟೆಗೆ ಅನ್ನನೇ ತಾನೆ, ಬೇರೆ ಏನಾದ್ರು ತಿಂತೀಯಾ? ಚಿನ್ನ ಇದೆ ಅಂತ ಹೇಳ್ಬಿಟ್ಟು ಚಿನ್ನದ ಅನ್ನ ತಿನ್ನಕ್ಕಾಗತ್ತಾ? ತಿಂದಿದ್ಯಾ ನೀನು? ನಂಗೆ ಗೊತ್ತಿಲ್ಲ, ತಿಂದ್ರು ತಿಂದಿರ್ಬೋದು ಅಂತ ನಿನ್ನಂತ ಹೊಲ್ಸ್ ಜನ ಕಮೆಂಟ್ ಮಾಡೋರು. ಸೊ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನನಗೂ ಅಷ್ಟು ಒಂದು ಲಿಮಿಟ್ ಅಂತ ಇರುತ್ತೆ, ಆ ಲಿಮಿಟ್ ಕ್ರಾಸ್ ಮಾಡಿದ್ರೆ ನನಗೂ ಕೋಪ ಬರುತ್ತೆ. ಸೊ ಇನ್ನೊಂದ್ಸರಿ ಕಮೆಂಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸೊ ಇಲ್ಲಿ ನಾನಾಗಿರ್ಬೋದು, ಬೇರೆ ಯೂಟ್ಯೂಬರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಅಷ್ಟೇ ಎಫರ್ಟ್ ಹಾಕಿರ್ತಾರೆ, ಅಷ್ಟೇ ಟೈಮ್ ಕೊಟ್ಟಿರ್ತಾರೆ. ಫ್ಯಾಮಿಲಿಯಿಂದ ಟೈಮ್ನ ನಾವು ಒಂದು 10 ನಿಮಿಷ ನಮಗೋಸ್ಕರ ಒಂದು 10 ನಿಮಿಷ ತಗೊಂಡು ನಾವು ಕೂಡ ಮಾಡಿರ್ತೀವಿ. ನನಗೇನು ಏನು ಕೆಲಸ ಇಲ್ಲದೆ ನಾನು ವಿಡಿಯೋ ಮಾಡಲ್ಲ. ಸೊ ನನಗೇನು ಇನ್ಫಾರ್ಮೇಷನ್ ಗೊತ್ತಿರುತ್ತೆ ಅದು ನನ್ನ ಮೇಲೆ ಹೇಳ್ತೀನಿ, ಬೇರೆಯವ್ರಿಗೇನು ಇನ್ಫಾರ್ಮೇಷನ್ ಗೊತ್ತಿರುತ್ತೆ ಅವ್ರ ಮೇಲೆ ಹೇಳ್ತಾರೆ. ಅವರು ಇಲ್ಲಿ ನನ್ನ ವಿಡಿಯೋನೇ ನೋಡಿ ಅಂತ ನಾನು ಎಲ್ಲೂ ಕೂಡ ಫೋರ್ಸ್ಬಲ್ ಆಗಿ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿಲ್ಲ. ಸೊ ನಿಮ್ಗೆ ಯಾರ ವಿಡಿಯೋ ಇಷ್ಟ ಆಗುತ್ತೋ, ಎಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಆಗುತ್ತೋ ಅಲ್ಲಿ ನೋಡಿ, ತಪ್ಪೇನಿಲ್ಲ. ಸೊ ಎಲ್ಲರೂ ಹೇಳೋ ವೇ ಒಂದೇ ಆಗಿರುತ್ತೆ, ಅದನ್ನು ಹೇಳುವಂಥ ದಾಟಿ ಅಥವಾ ನಡ್ಕೊಳೋಂಥ ಮಾತುಗಳು ಕರೆಕ್ಟಾಗಿರಲಿ. ಸೊ ನನಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಇದೇ ಥರ ಕಮೆಂಟ್ ಪಾಸ್ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಸೊ ಇದು ಇಷ್ಟು ನನ್ನ ಅಪ್ಡೇಟ್ ಸ್ನೇಹಿತರೆ. ನಿಮ್ಗೆ ಏನು ಅನಿಸ್ತು ನಂಗೆ ಗೊತ್ತಿಲ್ಲ, ಸರಿ ಇರ್ಬೋದು ತಪ್ಪಿರ್ಬೋದು. ನಾನು ವಿಡಿಯೋನ ಹಾಕ್ತಾ ಇದ್ದೀನಿ, ಬಟ್ ಅದು ನಂಗೆ ಏನಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಈಗ ನಾನು ಒಂದು 10 ನಿಮಿಷದಲ್ಲಿ ವಿಡಿಯೋ ಮಾಡಿ ನಿಮ್ಗೆ ಈಗಲೇ ಈ ಟೈಮ್ ಆಲ್ರೆಡಿ 10:30 ಆಗೋಯ್ತು, ಬಟ್ ಈಗಲೇ ಅಪ್ಲೋಡ್ ಮಾಡ್ತೀನಿ. ನೋಡೋಷ್ಟು ಚೆನ್ನಾಗಿ ನೋಡಲಿ, ನನಗೆ ಅದ್ರ ಬಗ್ಗೆ ಏನು ಕೇರ್ ಇಲ್ಲ. ಸೊ ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಧೈರ್ಯ. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗಿಲ್ಲ ಸ್ನೇಹಿತರೆ, ಈ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಬರುತ್ತೆ, ಅಷ್ಟೊಂದು ಐಡೆಂಟಿಫೈ ಮಾಡ್ಬೋದು. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಈ ಹಬ್ಬ ಆದಾಗ ಬಂದು ಬಿಡುಗಡೆ ಆಯಿತು. ಈಗ ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಖರ್ಚಿಗಿರ್ಲಿ ಅಂತ ಬಿಡುಗಡೆ ಮಾಡೋದು ಡೆಫಿನೆಟ್ಲಿ ನಿಜ, ಬಿಡುಗಡೆ ಮಾಡ್ತಾರೆ. ಸೊ ಇದನ್ನಂತೂ 100% ನಿಜ ಹೇಳ್ತೀನಿ. ಸೊ ಇದಿಷ್ಟು ಸದ್ಯಕ್ಕಿರುವಂಥ ಅಪ್ಡೇಟು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ದಯವಿಟ್ಟು ಇಂಥ ಹೊಲಸು ಜನಗಳಿಂದ ಪ್ರತಿಯೊಬ್ಬರು ಕೂಡ ದೂರ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು, ನಮಸ್ಕಾರ, thank you so much. So ಯಾರಿಗಾರು ನನ್ನ ಮಾತಾಡೋವೇ ಅಂತ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಅಂದರೆ ನನ್ನ ಒಳ್ಳೆಯ ಸಬ್ಸ್ಕ್ರೈಬರಿಗೆ ಹಾಗೆ ನನ್ನ ಸಪೋರ್ಟ್ ಮಾಡೋರಿಗೆ, ಅದನ್ನು ಬಿಟ್ಟು ಬೇರೆಯವ್ರಿಗಂತೂ ನಾನು ಡೆಫಿನೆಟ್ಲಿ ಸಾರಿ ಕೇಳಲ್ಲ. ಸೊ ಅವರಿಗಿರುವಂತಹ ಮನಸ್ಥಿತಿ ನಾವು ಯಾರಂತಾನೆ ಗೊತ್ತಿಲ್ಲದೆ ಈ ಥರ ಕಮೆಂಟ್ ಮಾಡ್ತಾರೆ. ಅವ್ರ ಮನೆ ಹೆಣ್ಮಕ್ಳಿಗೆ, ಅವ್ರ ಅಪ್ಪ ಅಮ್ಮಂಗೆ, ಅವ್ರ ತಾಯಿಗೆ ಎಷ್ಟೊಂದು ಮರ್ಯಾದೆ ಕೊಡ್ತಾರೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಸೊ ನೀವು ಅಂದರೆ ಈಗ ಕೆಟ್ಟದಾಗಿ ಮಾತಾಡ್ತಾರೆ ಅನ್ನೋದು ಒಂದಲ್ಲ, ಒಬ್ಬರನ್ನ ಸೊ ಈಗ ಒಬ್ರು ಮಾಡೋದಕ್ಕೆ ಒಬ್ರು ಏನೋ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ ಅನ್ನೋದು ಕೂಡ ಅಷ್ಟು ತಪ್ಪುನೇ. ಕೆಟ್ಟದಾಗಿ ಮಾತಾಡೋದು ಒಂದು ಯಾವ ರೀತಿನೋ ಅದೇ ಥರ ಒಬ್ರ ಬಗ್ಗೆ ಏನಂತಂದ್ರೆ ನೀವು ಫೇಕ್ ವಿಡಿಯೋ ಮಾಡಿದಿರ ಈ ರೀತಿ ಹೇಳೋದು ತಪ್ಪೇ ನನ್ನ ಪ್ರಕಾರ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರೋದು. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.